ಇದೇ ತಿಂಗಳ ಇಪ್ಪತ್ತೊಂದರಂದು ರಾಜಲಕ್ಷ್ಮಿ ಎಂಟರ್ಟೈನ್ಮೆಂಟ್ ಬ್ಯಾನರ್ ಅಡಿಯಲ್ಲಿ ನಿರ್ದೇಶಕ ಚೇತನ್ ಚಂದ್ರಶೇಖರ್ ನಿರ್ದೇಶನದಲ್ಲಿ ಮೂಡಿಬಂದಿರುವ ಬಹುನಿರೀಕ್ಷಿತ ಸಿನಿಮಾ ಸಂಭವಾಮಿ ಯುಗೆ ಯುಗೆ ಬಿಡುಗಡೆಯಾಗಲಿದ್ದು, ಚಿತ್ರದಲ್ಲಿ ಕೊಡಗಿನ ಬೆಡಗಿ ಕುಶಾಲನಗರದ ಕಲಾವಿದೆ ಮಧುರಗೌಡ ನಟಿಸಿದ್ದು, ನಾಯಕ ನಟನಾಗಿ ಜಯಶೆಟ್ಟಿ ನಟಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಚಿತ್ರದ ನಿರ್ದೇಶಕ ಚೇತನ್ ಶೆಟ್ಟಿ ಮಾತನಾಡಿ, ಈ ಚಿತ್ರ ಗ್ರಾಮೀಣ ಸೊಗಡು ಹಾಗೂ ರೈತರು ಅನುಭವಿಸುತ್ತಿರುವ ನೋವು ನಲಿವು ಮಿಶ್ರಣದ ಕಾವ್ಯಮಯ ಚಿತ್ರವಾಗಿದ್ದು ಅದ್ಭುತವಾಗಿ ಮೂಡಿಬಂದಿದೆ ಎಂದರು. ಕರ್ನಾಟಕದಲ್ಲಿ ಏಕಕಾಲದಲ್ಲಿ ನೂರು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಕಾಣಲಿದ್ದು, ಚಿತ್ರಪ್ರೇಮಿಗಳು ಚಿತ್ರಮಂದಿರಕ್ಕೆ ಆಗಮಿಸಿ ಚಿತ್ರ ನೋಡುವ ಮೂಲಕ ನಮ್ಮ ಚಿತ್ರತಂಡಕ್ಕೆ ಯಶಸ್ಸು ನೀಡಬೇಕೆಂದರು. ನಾಯಕಿ ಮಧುರಗೌಡ, ನಾಯಕ ನಟ ಜಯಶೆಟ್ಟಿ, ಹಿರಿಯ ಕಲಾವಿದ ವೆಂಕಟೇಶ್ ಪ್ರಸಾದ್, ನಟಿ ನಿಶಾ ರಜಪೂತ್ ಈ ಸಂದರ್ಭ ಮಾತನಾಡಿದರು.
ಸಿನಿಮಾ ನೋಡಿದಾಗ ಅವ್ರಿಗೆ ಮನ್ಸು ಮುಟ್ಟುವಂಥ ಒಂದು ಕಥೆ ಇದೆ. ಇವಾಗ ಯಾವುದೋ ಒಂದು ಇವಾಗ ಸಿಟಿಯವರಿಗೆ, ಹಳ್ಳಿಯವರಿಗೆ ಅಂತ ಮತ್ತೆ
ಮೊಬೈಲ್ಸ್ ಎಲ್ಲ ಸ್ವಲ್ಪ ಸೈಲೆಂಟ್ ಮಾಡಿ ಪ್ಲೀಸ್.
ನಮ್ಮನ್ನ ಸೈಲೆಂಟ್ ಮಾಡಕ್ಕೆ ಹೇಳ್ಬೇಡಿ. ಸಿನಿಮಾ ಇದೇ ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಮ್ಮ ಕುಶಾಲನಗರದಲ್ಲೂ ನಮ್ಮ ಕೂರ್ಗು ಸಿನಿಪ್ಲೆಕ್ಸಲ್ಲಿ ಬರ್ತಾ ಇದೆ.
ಹಾಂ, ಕೂರ್ಗ್ ಬರ್ತಾ ಇದೆ.
ಸೊ ಈ ಸಿನಿಮಾ ಒಂದು ರೈತರ ಬಗ್ಗೆ, ಒಂದು ಹಳ್ಳಿ ಬಗ್ಗೆ ಇರುವಂಥ ಒಂದು ಕಥೆ ಇದು. ಎಲ್ರಿಗೂ ಇಷ್ಟ ಆಗುತ್ತೆ. ಆಮೇಲೆ ಪ್ರತಿಯೊಂದು ಇವಾಗ ಹಳ್ಳಿಯಿಂದ ಸಿಟಿಗೆ ಹೋಗೋರ ಸಂಖ್ಯೆ ಜಾಸ್ತಿ ಆಗಿದೆ, ಎಜುಕೇಟೆಡ್ ಮಾಡಿ ಎಜುಕೇಷನ್ ಮಾಡಿಕೊಂಡು. ಸೊ ಹಳ್ಳಿಲಿ ಒಂದು ಜೀವನ ಇದೆ, ಹಳ್ಳಿಲಿ ಒಂದು ಒಳ್ಳೆ ಲೈಫ್ ಇದೆ ಅಂತ ತೋರಿಸ್ಕೊಟ್ಟಿರುವಂಥ ಒಂದು ಕಥೆ ಇದು. ಆಮೇಲೆ ಒಂದು ಡಿಫ್ರೆಂಟ್ ಆಗಿರುವಂಥ ಸಿನಿಮಾ. ಈ ಸಿನಿಮಾದಲ್ಲಿ ತುಂಬ ದೊಡ್ಡ ತಾರಾಬಳಗನೇ ಇದೆ. ಜಯಶೆಟ್ಟಿ ಆಗಲಿ, ಮಧುರ ಗೌಡ ಆಗಲಿ, ನಿಶಾ ರಜಪೂತ್ ಜೊತೆಲಿ ಪ್ರಮೋದ್ ಶೆಟ್ಟಿ ಅವರಿದ್ದಾರೆ. ಹಾಗೆ ಸುಧಾರಾಣಿ ಮೇಡಮ್ ಅವರಿದ್ದಾರೆ, ಮದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಒಂದು ತಾಯಿ ಕ್ಯಾರೆಕ್ಟರ್, ಒಂದು ಬ್ಲೈಂಡ್ ಮದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಹಾಗೆ ವಿಲನ್ಸ್ ಆಗಿ ನಮ್ಮ ವೆಂಕಟೇಶ್ ಪ್ರಸಾದ್ ಅವರು, ಪುನೀತ್ ಅವರು, ಹಾಗೆ ಬಾಲರಾಜ್ ವಾಡಿ ಅವರು, ಬಜರಂಗಿ ಪ್ರಸನ್ನ ಅವರು, ಹೀಗೆ ತುಂಬ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ. ಹಾಗೆ ಕಾಮಿಡಿಯನ್ಸ್ ಆಗಿ ನಮ್ಮ ಚೇತನ್ ದುರ್ಗ, ಸಿದ್ದು ಮಂಡ್ಯ, ಗಿಲ್ಲಿ ನಟ ಅವರು ಮಾಡಿದ್ದಾರೆ.
ಸ್ಪೆಷಲ್ ಆಗಿ ನಾವು ಕೂರ್ಗಲ್ಲಿ ಬಂದಿದ್ದೀವಿ, ಕುಶಾಲನಗರಲ್ಲಿ. ಆ, ನಾನು ಮತ್ತು ಮಧುರಾ ತುಂಬ ಈ ಮೂವಿಯಲ್ಲಿ ಎಂಜಾಯ್ ಮಾಡಿದ್ದೀವಿ. ಇದು ಮೂವಿ ಶೂಟ್ಗಿಂತ ನಮಗೆ ಫುಲ್ ಒಂದು ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇತ್ತು ನಮಗೆ. ನಮ್ಮ ನಾನು ಕೇಳಿದೆ ಅಷ್ಟೇ, ಕೂರ್ಗ ಕೂರ್ಗವ್ರು ಈ ಥರ ಇರ್ತಾರೆ, ಆ, ಏನೋ ತುಂಬ ಹಾಸ್ಪಿಟಾಲಿಟಿ ಚೆನ್ನಾಗಿರುತ್ತೆ ಅಂತ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಅಂಟಿದ ಕೈಯಲ್ಲಿ ಇದು ಎಲ್ಲ ಮಾರ್ನಿಂಗಲ್ಲಿ ನಾವು ತುಂಬ ಟೇಸ್ಟಿ ಬ್ರೇಕ್ಫಾಸ್ಟ್ ಹೊಟ್ಟೆ ತುಂಬಿ ಬಂದಿದ್ದೀವಿ. ಸೊ ಇಷ್ಟೆಲ್ಲ ಈ ಮನೆಯಲ್ಲಿ ಪ್ರೀತಿ ಸಿಗ್ತಾ ಇದೆ ಅಂದರೂ ಅದನ್ನೇ ನಮ್ಮ ಎಕ್ಸ್ಪೆಕ್ಟೇಷನ್ ನಿಮ್ಮಿಂದಾನು. ನೀವು ಎಲ್ಲರೂ ಬರ್ತೀರಾ, ನಮ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಇದೆ. ನೀವು ಕೇಳಿದ್ದೀರಾ ಸರ್, ಯಾ ಈಗ ಥಿಯೇಟರ್ಸ್ ಜನ ಬರ್ತಾ ಇಲ್ಲ ಅಂತ. ಹೌದು, ಒಂದು ಸೀರಿಯಸ್ ಇಶ್ಯೂ ಇದೆ ಅಂದರೆ ಅಷ್ಟು ಸೀರಿಯಸ್ ಇಲ್ಲ. I think story ಚೆನ್ನಾಗಿದ್ದರೆ ಎಲ್ಲರೂ ಬಂದೇ ಬರ್ತಾರೆ, ಸಪೋರ್ಟ್ ಮಾಡೇ ಮಾಡ್ತಾರೆ. ಮತ್ತು ನಮ್ಮ ಮೀಡಿಯಾ ಅವರು, ನಮ್ಮ ಇಂಡಸ್ಟ್ರಿ ಅವರು ನಮ್ಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಯಾರು ಮಾಡ್ತಾರೆ ಸರ್? ಸೊ ನಾವು ಇಲ್ಲಿ ಎಲ್ಲರೂ ಬೆಳೆಯಕ್ಕೆ ಬಂದಿದ್ದೀವಿ. ನಾವು ಎಲ್ಲರೂ ಹೊಸಬ್ರು. ಈಗ ಎಲ್ಲರೂ ಈಗ ದೊಡ್ಡ ದೊಡ್ಡ ಸ್ಟಾರ್ ಅವರು ಎಲ್ಲಿಂದಾನೇ ಬೇಸಂದಾನೇ ಸ್ಟಾರ್ಟ್ ಮಾಡಿದ್ಯಾ ನಮ್ಮ ಥರನೇ. ಸೊ ನಾವು ಈಗ ಇದು ಸ್ಟಾರ್ಟ್ ಮಾಡಿದ್ದೀವಿ ನಮ್ಮ ಜರ್ನಿ. ನಿಮ್ಗೆಲ್ಲರದು ಆಶೀರ್ವಾದ, ಸಪೋರ್ಟು, ಪ್ರೀತಿ ಇದ್ರೇ ನಾವು ಬೆಳೆಯೋದು. ಸೊ ಅಷ್ಟೇ ಕೇಳ್ಕೊತೀವಿ.
ಪಕ್ಕ ಮಾಸ್ ಮೂವಿನೇ. ಸೊ ನನ್ನ ಕ್ಯಾರೆಕ್ಟರೈಸೇಷನ್ ಕ್ಯಾರೆಕ್ಟರೈಸೇಷನ್ ಬಂದು ಕಮರ್ಷಿಯಲ್ ಆಗಿರುತ್ತೆ, ಸ್ಟಾರ್ಟಿಂಗ್ ಅಂತ. ನನ್ನ ಜೊತೆ ಇನ್ನೊಬ್ರು ಯಾರಿದ್ದಾರೆ, ಅವ್ರದ್ದು ಕಂಟೆಂಟ್ ಮೇಲೆ ಹೋಗುತ್ತೆ. ಈ ಥರ ಕಾಂಬಿನೇಷನ್ ಇದೆ. ಏನಕ್ಕಂದರೆ ಈ ಸ ಈ ಸಿನಿಮಾ ಹೆಸರು ಸಂಭವಾಮಿ ಯುಗೆ ಯುಗೆ ಅಂತ ಏನಕ್ಕೆ ಇಟ್ಟಿದ್ದೀವಿ ಅಂದರೆ, ಇಲ್ಲಿ ಕೃಷ್ಣ ಮತ್ತು ಅರ್ಜುನನ ಕಾಂಬಿನೇಷನ್ ಇದೆ. ಸೊ ನಾನು ಅರ್ಜುನ, ನನಗೆ ಜೊತೆಲಿರೋರು ಕೃಷ್ಣ ಅಂತ. ಸೊ ಅದೇ ತಮಿಳು ಆರ್ಟಿಸ್ಟ್.
ಮಧುರ.
ಸೊ ಈ ಕಾಂಬಿನೇಷನಲ್ಲಿ ಹೋಗುತ್ತೆ ಸಿನಿಮಾ ಕಂಪ್ಲೀಟ್. ಅದಕ್ಕೆ ಮುಂಚೆ ನನ್ನ ಬಗ್ಗೆ ನಾನು ಹೇಳಲೇಬೇಕು. ನನ್ನ ಹೆಸರು ಜೈ ಶೆಟ್ಟಿ ಅಂತೇಳಿ, ಇದೇ ಕುಂದಾಪುರದ ಹುಡುಗ. ನನ್ನ ಮೊದಲನೇ ಸಿನಿಮಾ ಬಂದು ನೈನ್ಟೀನ್ ಸೆವೆಂಟಿ ಫೈವ್ ಅಂತ, ಲಾಸ್ಟ್ ಇಯರ್ ಫೆಬ್ರವರಿಯಲ್ಲಿ ರಿಲೀಸ್ ಆಯಿತು. ಸೊ ಅದು ಮುಗಿದ ತಕ್ಷಣ ನಾವು ಕೈಗೆತ್ತಿಕೊಂಡಿದ್ದ ಪ್ರಾಜೆಕ್ಟ್ ಇದು ಸಂಭವಾಮಿ ಅಂತೇಳಿ. ಸೊ ಆವಾಗಲೇ ಕ್ವಶನ್ ಕೇಳ್ತಾ ಇದ್ರು, ಈ, ಇಷ್ಟು ಅಂದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ರಿಲೀಸ್ ಮಾಡೋಕ್ಕೆ ಏನು ಧೈರ್ಯ ಬಂತು ನಿಮಗೆ ಅಂತೇಳಿ. ಏನಂದರೆ, ನಾವು ಒಂದು ಕತೆ ಬರೆದಾಗ ಅದು ಏನು ವಿಜುವಲ್ ಮಾಡಿರ್ತಾರೆ, ಅದು ಒಂದು ಮಟ್ಟದಲ್ಲಿರುತ್ತೆ. ಬಟ್ ನಮ್ಮದು ಶೂಟೆಲ್ಲ ಮುಗಿದು ಫೈನಲ್ ಕಾಪಿ ಬಂದಾಗ ಅದು ಅದಕ್ಕಿಂತ ಕೆಳಗಡೆ ಹೋಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಏನಕ್ಕಂದರೆ ವಿಜುವಲ್ ಮಾಡೋದಕ್ಕೂ ಸ್ಕ್ರೀನ್ ಮೇಲೆ ತರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಬಟ್ ಇದರಲ್ಲಿ ನಾವು ವಿಜುವಲ್ ಏನು ವಿಷನ್ ಮಾಡಿದ್ರು, ಅದಕ್ಕಿಂತ ಇನ್ನೂ ಜಾಸ್ತಿ ಮಟ್ಟದಲ್ಲಿ ಸಿನಿಮಾ ಔಟ್ಪುಟ್ ಬಂದಿದೆ. ಸೊ ನಾವು ಪ್ರೊಡ್ಯೂಸರ್ಗೆ ತೋರಿಸಿದಾಗ, ಡಿಸ್ಟ್ರಿಬ್ಯೂಟರ್ಗೆ ತೋರಿಸ್ಬಿಟ್ಟು ಸಿನಿಮಾ ತೋರಿಸಿದಾಗ ಅವ್ರಿಗೆ ಧೈರ್ಯ ಬಂದಿದೆ, ಸಿನಿಮಾ ಗೆಲ್ಲುತ್ತೆ, ಇದನ್ನ ಒಂದು ದೊಡ್ಡ ಮಟ್ಟದಲ್ಲಿ ರೀಚ್ ಮಾಡೋದು ಅಂತ. ಏನೋ ಒಂದು ಚಿಕ್ಕ ಮಟ್ಟದಲ್ಲಿ ನಾರ್ಮಲಾಗಿ ಬಂದಿದ್ದರೆ ಮಲ್ಟಿಪ್ಲೆಕ್ಸು, ಮಾಲ್ಗಳು ಇದು ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾಯಿದ್ರು. ಬಟ್ ಸಿನಿಮಾ ಚೆನ್ನಾಗಿರೋದಕ್ಕೆ ಇಷ್ಟು ಸಿಂಗಲ್ ಸ್ಕ್ರೀನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಒಂದು ಹಂಡ್ರೆಡ್ ಸ್ಕ್ರೀನು ಬರ್ತಾ ಇದೆ. ಸೊ ನಮ್ಮ ಜೊತೆ ನಮಗೆ ಇವಾಗ ಆಲ್ರೆಡಿ ಕೋಟಿ ಮೂವಿ ರಿಲೀಸ್ ಆಗಿದೆ ಮುಗೀತು. ಅದ ನಂತರ ನೆಕ್ಸ್ಟ್ ಕಲ್ಕಿ ಬರ್ತಾ ಇದೆ. ಇದು ಮಧ್ಯದಲ್ಲಿ ನಾವು ಬರ್ತಾ ಇದ್ದೀವಿ. ಸೊ ಅದೊಂದು ಧೈರ್ಯ, ಕಾನ್ಫಿಡೆನ್ಸ್ ಇರೋದಕ್ಕೆ.